ಚಾಮರಾಜನಗರ ನ್ಯೂಸ್. ನಗರಸಭೆಯಲ್ಲಿ ಹೊರಗುತ್ತಿಗೆ ನೌಕರರಾದ ಲೋಡರ್ಸ್, ಕ್ಲೀನರ್, ಡ್ರೈವರ್ಗಳಿಗೆ ಮೂರು ತಿಂಗಳ ಸಂಬಳಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ಚಾಮರಾಜನಗರ ನಗರಸಭೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಲೋಡರ್ಸ್, ಕ್ಲೀನರ್, ಡ್ರೈವರ್ಗಳಿಗೆ ಮೂರು ತಿಂಗಳ ಸಂಬಳ ನೀಡಬೇಕೆಂದು ಪಟ್ಟಣದ ಚಾಮರಾಜೇಶ್ವರ ಪಾರ್ಕ್ನಲ್ಲಿ ಪೌರ ಕಾರ್ಮಿಕರು ತಮ್ಮ ಅಳಲು ತೋಡಿಕೊಂಡರು. ಈ ವೇಳೆ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಮತ್ತು ಸಫಾಯಿ ಕರ್ಮಚಾರಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಅಂಕನ ಶೆಟ್ಟಿಪುರ ಸಿ ಶಂಕರ್ ರವರು ಮಾತನಾಡಿ, ನಗರಸಭೆಯಲ್ಲಿ ಕೆಲಸ ಮಾಡುತ್ತಿರುವ ಲೋಡರ್ಸ್ ಮತ್ತು ಕ್ಲೀನರ್ಸ್ಗಳಿಗೆ ಕಳೆದ ಮೂರು ತಿಂಗಳಿಂದ ಸಂಬಳ ನೀಡಿಲ್ಲ. ಇದರ ಬಗ್ಗೆ ಟೆಂಡರ್ ತೆಗೆದುಕೊಂಡಿರುವವರ ಬಳಿ ಮಾತನಾಡಿದಾಗ ನಮ್ಮ ಕಡೆಯಿಂದ ಸಂಬಳ ನೀಡುತ್ತಿದ್ದೇವೆ, ಇನ್ನು ಉಳಿದ ಸಂಬಳವನ್ನು ನಗರಸಭೆ ವತಿಯಿಂದ ನೀಡಬೇಕು ಎಂದು ತಿಳಿಸಿದರು. ಆದರೆ ನಗರಸಭೆಯವರು ಇವತ್ತು ನಾಳೆ ಎಂದು ಮುಂದೆ ತಳ್ಳುತ್ತಿದ್ದಾರೆ. ಇವಾಗ ಹಿಂದೂಗಳು ಹಾಗೂ ಮುಸಲ್ಮಾನರ ಯುಗಾದಿ ಹಾಗೂ ರಂಜಾನ್ ಹಬ್ಬವು ದೊಡ್ಡ ಹಬ್ಬಗಳಾಗಿರುವುದರಿಂದ ಹಾಗೂ ತಮ್ಮ ಕುಟುಂಬ ನಿರ್ವಹಣೆ ನಡೆಸಲು ಕಷ್ಟ ಇರುತ್ತದೆ. ಆದರೂ ಸಹ ನಗರಸಭೆಯವರು ಇವರಿಗೆ ಸಂಬಳ ಕೊಡಲು ಹಿಂಜರಿಯುತ್ತಿದ್ದಾರೆ. ನಗರಸಭೆ ಪೌರಾಯುಕ್ತರು ಇದರ ಬಗ್ಗೆ ಗಮನಹರಿಸಿ ಇವರಿಗೆ ಮೂರು ತಿಂಗಳ ಸಂಬಳ ನೀಡಬೇಕು. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡುತ್ತೇವೆ. ಸಂಬಳ ನೀಡದಿದ್ದರೆ ನಗರಸಭೆಯ ಮುಂಭಾಗ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ, ರಿತಿಕ್, ಮಹೇಶ್, ಮಣಿಕಂಠ, ಗೌತಮ್, ಸಖೀಲ್ ಅಹಮದ್, ಮದನ್, ಪ್ರಭು, ಅಜಿತ್, ಕಾರ್ತಿಕ್, ಗಣೇಶ್, ಜಾನಕಿ ಮುಂತಾದವರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಗುಳಿಪುರ.
ಆಗಿಲ್ಲ. ಮನೆ ಬಾಡಿಗೆ ಮನೆ ಬಾಡಿಗೆ ಕಟ್ಟಿಲ್ಲ.
ಹ್ಞೂ
ಕೇಳ್ದಕ್ಕೆ ಹಾಕ್ತೀನಿ ಹಾಕ್ತೀನಿ ಅಂತ ಇನ್ನೂ ಹಾಕಿಲ್ಲ ಸರ್.
ಹ್ಞೂ ಎಷ್ಟು ತಿಂಗ್ಳದ್ದು ಬರ್ಬೇಕು ನಿಮ್ಗೆ?
ಮೂರು ತಿಂಗಳು ಸರ್.
ಮೂರು ತಿಂಗ್ಳದ. ಹೋಗಿ ಕೇಳಿದ್ರೆ ನಗರಸಭೆಲಿ ಏನು ಏನಂತ ಹೇಳಿದ್ರು ಅವರು?
ಹ್ಞೂ, ಕೇಳಿದೆ ಸರ್. ಕೇಳು ಒಂದು ತಿಂಗಳಿಂದ ಇನ್ನೂ ಹಾಕಿ ಹಾಕ್ತೀವಿ ಅಂತ ಹೇಳಿದಾರೆ, ಇನ್ನೂ ಹಾಕಿಲ್ಲ.
ಯಾರು ಹಾಕಿ ಹಿಂದ್ಲದ ಬ ಸಂಬಳ ಎಲ್ಲ ಬಂದಿದ್ದಾ?
ಹ್ಞೂ, ಬಂದಿಲ್ಲ ಸರ್.
ಚಾಮರಾಜೇಶ್ವರ ದೇವಸ್ಥಾನ ಪಾರ್ಕಲ್ಲಿ ಚಾಮರಾಜನಗರ ನಗರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹೊರಗುತ್ತಿಗೆದಾರರು ಅಂದರೆ ಡ್ರೈವರ್ಸು, ಲೋ ಲೋಡರ್ಸು ಮತ್ತು ಕ್ಲೀನರ್ಸು ಕಳೆದ ಮೂರು ತಿಂಗಳಿಂದ ಅವ್ರಿಗೆ ಸಂಬಳ ಕೊಟ್ಟಿಲ್ಲ ನಗರಸಭೆಯವರು. ಮತ್ತು ನಾನು ಈ ಬಗ್ಗೆ ಮೊನ್ನೆ ಇವರು ಯಾರಪ್ಪ ಟೆಂಡರ್ ತಗೊಂಡಿದ್ದಲ್ಲ ಅವ್ರನ್ನೂ ಕೂಡ ವಿಚಾರಿಸಿದಾಗ ಅವರು ಮೂರು ತಿಂಗಳ ಸಂಬಳ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ, ನಗರಸಭೆ ಕೊಡಬೇಕು ಅಂತ ಹೇಳ್ತಾರೆ. ನಾವು ಹಿಂದೆ ಕೂಡ ನಗರಸಭೆ ಪೌರಾಯುಕ್ತರನ್ನ ಕೇಳಿದ್ವು, ಸಂಬಳ ಅವ್ರಿಗೆ ಮಾಡಿಕೊಡಿ ಅಂತ. ಅವ್ರು ಇವತ್ತು ಇವತ್ತು ಹಾಕ್ಕೊಡ್ತೀನಿ, ನಾಳೆ ಹಾಕ್ಕೊಡ್ತೀನಿ ಅಂತ ಕಾಲನ ತಳ್ತಾ ಇದ್ದಾರೆ, ಇದುವರೆಗೂ ಹಾಕ್ಕೊಟ್ಟಿಲ್ಲ. ರಂಜಾನ್ ಮತ್ತು ಯುಗಾದಿ ಹಬ್ಬಗಳು ಹಿಂದೂ ಧರ್ಮದವ್ರಿಗೂ ಮುಸ್ಲಿಮರಿಗೂ ಬಹು ದೊಡ್ಡ ಹಬ್ಬ ಆಗಿರುತ್ತೆ. ಈಗ ಸ ಹಬ್ಬಗಳಿಗಿಂತ ಹೆಚ್ಚೇನೆ ಅಂದರೆ ಅವರು ಅವ ಆ ತಿಂಗಳ ಸಂಬಳ ಕೊಟ್ಟರೆ ಮಾತ್ರ ಅವ್ರ ಜೀವನ ನಡೆಯೋದು. ಈಗ ಅವ್ರ ಕುಟುಂಬ ಸಾಕಬೇಕು ಅಂತ ಹೇಳಿದ್ರೆ ಇವತ್ತಿನ ಗಗನಕ್ಕೇರಿರೋ ಬೆಲೆಯಲ್ಲಿ ತುಂಬ ಕಷ್ಟ ಇರುತ್ತೆ. ಆದರೂ ಕೂಡ ಅವರು ಸಂಬಳ ಮಾಡ್ಕೊಡೋದ್ರಲ್ಲಿ ತುಂಬ ಹಿಂದೆ ಬಿದ್ದಿರೋದ್ರಿಂದ ಮೂರು ತಿಂಗಳು, ಒಂದು ತಿಂಗಳು ಹದಿನೈದು ದಿವಸ ಅಂದರೆ ಹಿಂಗೋ ತಡ್ಕೋಬೋದು, ಮೂರು ತಿಂಗಳು ತುಂಬ ದಿನಗಳಾಯಿತು. ಆದ್ದರಿಂದ ನಗರಸಭೆ ಪೌರಾಯುಕ್ತರು ಅದ್ರ ಬಗ್ಗೆ ಕ್ರಮ ಜರುಗಿಸಿ ಮೂರು ತಿಂಗಳು ಸಂಬಳ ತಗೊಡ್ಬೇಕು. ಜೊತೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅವ್ರು ಸಂಬಳ ಬೇಗ ಮಾಡಿಕೊಟ್ಟಿದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಹೋಗ್ತಾ ಇಲ್ಲ. ಈಗ ಅವರು ಮಾಡ್ಕೊಡದೇ ಇರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಮಿಕ ಅಧಿಕಾರಿಗಳು, ಯೋಜನಾ ನಿರ್ದೇಶಕರಿಗೆ ಇವತ್ತು ನಾವು ದೂರು ಕೊಡ್ತಾ ಇದ್ವಿ, ಸಂಬಳನ ಬೇಗ ಮಾಡಿಕೊಡಿ, ಅನುಕೂಲ ಮಾಡಿಕೊಡಿ ಅಂತ. ಸಪೋಸ್ ಅವರು ಸಂಬಳ ಮಾಡಿಕೊಟ್ರೆ ನಮ್ಮದು ಏನು ಸಮಸ್ಯೆ ಇಲ್ಲ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಚಾಮರಾಜ ನಗರಸಭೆ ಎದುರುಗಡೆ ನಾವು ಕುಳಿತು ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾದಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಹೆಸರು? ಹ್ಞೂ.
ಸಿ ಶಂಕರ್ ಅಂಕನಸಡಿಪುರ, ಕರ್ನಾಟಕ ರಾಜ್ಯ ಪೌರಕರ್ಮ ಸಫಾಯಿ ಕರ್ಮಚಾರಿಗಳ ಸಂಘದ ರಾಜ್ಯಾಧ್ಯಕ್ಷರು.
ರಂಜಾನ್ ಹಬ್ಬ ಐತೆ, ಉಗಾದಿ ಹಬ್ಬ ಐತೆ. ನಮಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ. ಸಂಬಳ ಸಂಬಳ ಆಗಿದ್ರೆ ನಾವು ರಂಜಾನ್ ಹಬ್ಬಕ್ಕೆ ಬಟ್ಟೆ ಗಿಟ್ಟೆ ತಗೊಳ್ಳೋದು ಖರ್ಚೆಲ್ಲ ಇರುತ್ತೆ. ನಾವು ಸಾಹೇಬ್ರ ತಪ್ಪ ಕೇಳಿದ್ದೀವಿ, ಹಾಕ್ಕೊಡ್ತೀನಿ ಅಂತ ಇದ್ದಾರೆ. ಇವಾಗಂಟನೂ ಸಂಬಳ ಆಗಿಲ್ಲ.
ನಗರಸಭೆಯಲ್ಲಿ ಹೋಗಿ ಕೇಳಿಲ್ವಾ?
ಕೇಳಿದ್ದೀವಿ ಸರ್, ಸಾಹೇಬ್ರ ತಪ, ನಗರಸಭೆ ಸಾಹೇಬ್ರ ತಪ ಹಾಕ್ಕೊಡ್ತೀವಿ ಅಂತಾರೆ. ಅಲ್ಲಿ ಟೆಂಡರ್ ಅವ್ರಿಗೆ ಫೋನ್ ಮಾಡಿದ್ರೆ ನೀವು ಹೋಗಿ ನಿಮ್ಮ ಆಫೀಸಲ್ಲಿ ವಿಚಾರಿಸ್ಬಿಟ್ಟು ನಮ್ಗೆ ಫೋನ್ ಮಾಡಿ ಅಂತಾರೆ.
ಹ್ಞೂ. ಹಿಂದಿನ ಸಂಬಳಗಳೆಲ್ಲ ಬಂದಿದ್ದಾವೆ ಎಲ್ಲ ಕರೆಕ್ಟಾಗಿ?
ಎಲ್ಲ ಬಂದಿದೆ, ಮೂರು ತಿಂಗಳು ಪೆಂಡಿಂಗ್ ಐತೆ.
ಮೂರು ತಿಂಗಳದು. ಇವಾಗೆಲ್ಲ ಡಿ ಸಿ ಅವ್ರ ಮನವಿ ಕೊಡೋಕೆ ಹೋದಿರಾ?
ಹಾಂ, ಡಿ ಸಿ ಮೇಡಮ್ ತಪ ಹೋಗಿಲ್ಲ, ಇನ್ನೂ ಹೋಗಿಲ್ಲ.
ಹೋಗಿಲ್ವಾ?